ಸಡನ್ಗಾಗಿ ನೋಡಿದ್ರೆ ಎರಡು ಫೋನ್ ಸೇಮ್ ಹಾಗೆ ಕಾಣಿಸ್ತದೆ, ನೀವೇ ಹೇಳ್ರಿ ಈಗ.
ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ, good morning, welcome to Ambika Santosh kutumba vlogs. ಈಗ ನಾವು ಎದ್ದೀವಿ. ನಾ ಈಗ ನನ್ನ ಹಿಂದಿ ಪೇಪರ್ದಾಗ ನಾ ಹಿಂದಿ ಓದ್ಲತ್ತೀನಿ. ತೋ ಈಗ ನೋಡಮಿ, ಇದು ವಿಡಿಯೋ ಹೆಂಗೆ ಕಂಟಿನ್ಯೂ ಆಗ್ತದ ಹೆಂಗಿಲ್ಲ, ಅದು ನಮ್ಮ ಮುಂದೆ ಗೊತ್ತಾಗ್ತದೆ. ಬಾಯ್ ಗಾಯ್ಸ್. ಈಗ ನೋಡಿ ನಾವು ಹೇಳ್ತೀನಿ, ಬಾಯ್ ಬಾಯ್.
ಬಾಯ್. ಒಂದು ಸೈಡ್ ನಿಂತು ಹೋಗು ಮಮ್ಮ, ಚಂದ ಮಾಡ್ಬೇಕು ನೋಡಿ, ಪೇಪರ್ ಚಾವ್ ಮಾಡ್ಬಾರ್ದು. ಓಕೆ, ಬಾಯ್ ರೀ. ಸಂತೋಷ ಏನಂದನು, ಅಂಬಿಕಾ ನನಗೆ ಚಾ ತೊಂಬನ ಅಂದ. ಹಾಲಿನ ಚಾ ಮಾಡಿಲ್ಲ, ಕರಿ ಚಾ ಮಾಡಿನ ಅಂದ. ಯಾಕಲ್ತೋ ತೊಂಬ ಅಂದನು, ತೊಗೊಂಡ್ ಬಂದೀನಿ ರೀ. ಈ ಫೋನ್ ನನ್ನ ಮುಂದಿಟ್ಟಾನ್ರಿ. ಈ ಫೋನ್ ಅಂದ್ರೆ ಈಗ ಮುಚ್ಚಿಟ್ಟಾನ್ರಿ. ನನ್ ಒಮ್ಮಿದೊಮ್ಮೆ ಎಷ್ಟು ಎದೆ ಹುಡಿದು ಗೊತ್ತದ ರೀ. ಮತ್ತೆ ಫೋನ್ ಮುರಿತೇನಪ್ಪ ಅಂತ ಕೇಸಿಂದ ಇದು ಅದು ಐಫೋನ್ ಅದ ನೋಡ್ರಿ. ಈ ಫೋನ್ ತೆಗೆದಿಟ್ಟಾನೆ, ಈ ಫೋನ್ ತೋರಿಸ್ತಾನೆ ನೋಡ್ರಿ ನನಗೆ. ಎಷ್ಟು ಅಂಜಿನ್ರಿ ನಾ ಗೊತ್ತಾ, ಈ ಮೊನ್ನೆರೇ ಫೋನ್ ತೊಗೊಂಬಂದು ಮತ್ತೆ ಮುರಿತೇನಪ್ಪ ದೇವ್ರೇ ಅಂತ ಕೇಸಿನ ಇಷ್ಟು ತಲೆ ಖರಾಬ್ ಮಾಡ್ತಾನೆ ನೋಡ್ರಿ ಸಂತೋಷ್. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನನ್ನತ್ತ ಏನು ಏನು ಸುದ್ದಿ ಅಂತ ನಮೀಗ ಇಬ್ರು ಕಲ್ತಿಗ ಚಾಯ್ ಕುಡ್ಲಿಕತ್ತೀರಿ. ಬರ್ರಿ ಕತ್ಕಿಸಿಂದ ಚಾ ಕೊಡಮಿ. ನೀನು ರಾತ್ರಿ ಆರತಿ ಭಾವಿ ಮನೇಲೇ ನೋಡಿ ರಾತ್ರಿ ಬರ್ಲಾಗ ಲೇಟ್ ಆಗಿತ್ತು. ತೋ ಹಂಗಂತ ಕೇಸಿಂದ ಹಾಲದು ಏನು ತೊಗೊಂಡು ಬರಲಿಲ್ಲ, ನೆನ್ಪು ಬಿಟ್ಟಿದ್ವಿ. ತೋ ಚಿಕ್ಕು ಮಿಕ್ಕುನು ಚಾಯ್ ರಸ್ ತೊಗೊಂಡು ಕೇಸಿಂದ್ರ ಹೋಗ್ಯಾರ ನೋಡ್ರಿ ಈಗ ಬರ್ರಿ. ತೋ ಈಗ ಸಂತೋಷ್ ಅವ್ರು ಅವ್ರ ಕೆಲಸ ಮಾಡಕತ್ತಾರ, ಅವ್ರಿಗೆ ಜಾಸ್ತಿ ಏನೋ ಡಿಸ್ಟರ್ಬ್ ಮಾಡಂಗಿಲ್ಲ. ನನ್ನ ಕೆಲಸ ನಾ ಮಾಡ್ಕೊತೀನಿ, ಅವ್ರ ಕೆಲಸ ಅವ್ರು ಮಾಡ್ಕೊಳಕ. ಸಾಬ್ರಿಗೆ ಮತ್ತು ಬಜ್ಜಿ ಬೇಕಂತ ನೀನು ತಿಂದಂಗೆ ಆಗಿಲ್ಲ ಅಂತ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದಿತ್ತು, ಅದ್ರಾಗ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡು ಕೆಸಿಂದ ಏನು ಮಾಡೀನಿ, ಕಲಸ್ಕೊಂಡ್ಬಿಟ್ಟು ನೋಡ್ರಿ. ಒಂದಿಷ್ಟೀಗ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊಲತ್ತೀನಿ, ಮತ್ತಂದ್ರೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಲತ್ತೀನಿ, ಮತ್ತಂದ್ರೆ ಚಪಾತಿ ಲಟಾಸ್ಕೊಲಕತ್ತೀನಿ ನೋಡ್ರಿ. ಈಗ ಇಲ್ಲಿ ಎಣ್ಣೆನೂ ಗರಂ ಆಗ್ಲಕತ್ತದ. ಎಲ್ಲಕ್ಕಿಂತ ಫಸ್ಟ್ ಏನು ಮಾಡಮ್ರಿ, ಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಬ್ರಿ. ಈಗ ನಾ ಏನೇನು ಮಾಡ್ತೀನಿ ಅಂದ್ರೆ ಆಲೂ ಪಕೋಡ ಮಾಡ್ಕೊಲಕತ್ತೀನಿ ನೋಡ್ರಿ. ಮಾಡಕ್ಕೆ ಚಿಕ್ಕು ಮಿಕ್ಕುನು ಸ್ವಲ್ಪ ಮಾಡಿ ಇಟ್ಟು ಬಿಡ್ತೀನಿ ರೀ. ಪಾಪ ಅವನು ಸ್ಕೂಲ್ನೇ ಬಂದು ಕೆಸಿಂದ ತಿಂತಾವ. ಇಲ್ಲಾಂದ್ರೆ ಮಿರ್ಚಿ ಪಕೋಡ ಮಾಡ್ಕೊಂಡಿನಿ ಮತ್ತು ಕಾಂದ ಪಕೋಡ ಸಲುವಾಗಿ ಇಟ್ಟು ನೋಡ್ರಿ. ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡ್ಕೊತೀನಿ ರೀ. ಇದೇ ಕಡೆ ಇದ್ದಾಗ ಚಿಕ್ಕು ಮಿಕ್ಕು ಸಲುವಾಗಿ ಈಗ ಫಸ್ಟ್ ಮಾಡ್ಕೊತೀನಿ. ಆ ಚಿಕ್ಕಣ್ಣ ಅಂದ್ರೆ ಲಂಚ್ ಒಯ್ಯಲ್ ಮಮ್ಮಿ, ನಾ ಜಲ್ದಿ ಬರ್ತೀನಿ ಅನ್ಕೋತ ಅವ ಹಾರ್ ಹೋದನು ಚಾರಸ್ ತಿಂದು. ಮಿಕ್ಕಿ ಅಂದ್ರೆ ಇದು ಚೋಲೆ ಚಾವಲ್ ಒಯ್ದಾನೆ, ಆರ್ತಿ ಭಾಬಿ ಕೊಟ್ಟಿದ್ದು. ನಾ ಬೆಂಡೆಕಾಯಿ ಪಲ್ಯ ಚಪಾತಿ ಒಯ್ಯಲ್ಲತ್ತನು. ನಾನು ಅಂದ್ರೆ ಏನು ಬೇಕಾಗಿದ್ದು ಮಾಡ್ರಪ್ಪ ನೀವು ಅಂತ ಕೆಸಿಂದ ಬಿಟ್ಟು ಕೂತಿದ್ದು ನೋಡ್ರಿ. ಅದ್ರ ಮನಸ್ಸು ಕೇಳಲ್ಲಲ್ರಿ, ತಾಯಿ ಮನಸ್ಸು ಕೇಳಂಗಿಲ್ಲಲ್ರಿ. ಅವ್ರ ಸಲುವಾಗಿ ಎಲ್ಲ ಪ್ರಿಪೇರ್ ಮಾಡಿ ಎಲ್ಲ ಸಜ್ಜು ಮಾಡಿ ಇಟ್ಟು ಬಿಡ್ತೀನಿ ನೋಡ್ರಿ.
ನೋಡ್ರಿ, ಮತ್ತೆ ಮುಂಜಾನೆ ಮುಂಜಾನೆ ಅನ್ಕರ ಪಕೋಡ ಮಾಡ್ಕೋತ ಕುಂತಾಳ.
ಹೇಳಿದವರು ಯಾರು?
ಯಾರಿಗೊತ್ತು. ಮಿರ್ಚಿ ಪಕೋಡ, ಆಲೂ ಪಕೋಡ ಮತ್ತು ಅವು ಉಳ್ಳಾಗಡ್ಡಿ ಪಕೋಡ.
ಇನ್ನೊಮ್ಮೆ ಹೇಳಿ, ಏನಂದಿ? ಯಾರು ಹೇಳಿದ್ರು ಮಾಡಂತ?
ನಾನು ಹೇಳಿದ.
ಖರೆ ಬೆಂಡೆಕಾಯಿ ನಾವು ಉಣಲ್ಲ.
ನೀನ್ ಚಂದೇ ಇಲ್ಲ ನೀನು ಹಣೆ ಬಾರಿ. ಆರಾಮಿಲ್ರಿ, ಟೈಫಾಯ್ಡ್ ಮಲೇರಿಯಾ ಆಗ್ಯದ, ಇಂಥವೆಲ್ಲ ಬೇಕಂತಾನ. ಸಿಟ್ಟನ ಸಿಟ್ಟು ಬರ್ತದ ನೋಡಿ. ನಿನ್ನೆ ಹಿಡಿದು ಚಿಕನ್ ಚಿಕನ್ ಮಾಡ್ಕೊತ ಕೂತಾನ ನೋಡ್ರಿ. ಮತ್ತೆ ಹೊಳ್ಳಿ ನಿಂಗೆ ಏನಿಲ್ಲ, ಚಿನ್ನಮಗಿರಿಗೆ ಕೊಟ್ಟು ಕಳ್ಸಿಬಿಡ್ತೀನಿ ಮಮ್ಮಿ ಮನಿಗೆ. ನಿಂದ್ರ ನೀ ನಮ್ಮ ಮಾಮ ಫೋನ್ ಮಾಡ್ತೀನಿ ಜರ, ನಿಂದ್ರ ಜರ.
ಓಕೆ, ನಂಗೆ ಅಂಜಿಕೆ ಹೊಂಟದ ನಾ.
ಅಂಜಿಕೆ ಹೊಂಟದ. ಇನ್ನೊಂದ್ ಏನಲ್ಲತ್ತೀರಿ ಗೊತ್ತಾ? ಕಮೆಂಟ್ನಾಗ ಏನಂತ ಗೊತ್ತದ? ನಿಮ್ ಗಂಡನ ಬಾಯಿ ನಿಂತ ನಿಮ್ ಹೊರಡಿನ ಎಷ್ಟೇ ಮಾಡಿಸ್ಕೊಲತ್ತೀರಿ, ನಿನ್ ಗಂಡ ಹೇಳಕ್ಕೆ ರೆಡಿ ಇಲ್ಲ, ನೀ ಯಾಕೆ ಹೇಳಿಸ್ಕೊಲತ್ತಿದ?
ಅದು ಮದ್ವೆ ಆದಾಗ ಗೊತ್ತಾಗ್ತದ ತಾನೇ ಅವನಿಗೆ.
<laughs> ಹೆಣ್ಮಗಳು ಹೇಳಾರ ಓ ಮನಾರ್ ಮುದುಕಿ ಹೇಳ.
ಅಂದ್ರೆ ಆಕಿ ಬರಬರ ಏನು ಗೊತ್ತಿಲ್ಲ.
<laughs> ಹೆಂಗ್ ಮಾಡ್ತಾನ ನೋಡ್ರಿ. ಆಕಿ ನಿಮ್ಮ ಅಕ್ಕೆ ಹೇಳ. ಈಗ ಆಲೂಗಡ್ಡೆ ಬಜ್ಜಿ ಮತ್ತು ಮೆಣ್ಸಿನ್ಕಾಯ್ದು ಮತ್ತು ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊಂಡಿನಿ. ಮತ್ತು ಇಲ್ಲಿ ನೋಡ್ರಿ, ನಾವೀಗ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿನಿ. ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ತೀನಿ ಅಂದ್ರೆ ಒಯ್ಯಲ್ಲತ್ತ ನೋಡ್ರಿ. ನೋಡ್ರಿ, ಈಗ ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ಯಾರ. ಅವ್ರು ಸರ್ ಫೋನ್ ಮಾಡಿದ್ರು, ಬಾ ಸಂತೋಷ್, ಏನೋ ಪ್ರಮೋಷನ್ ಕೊಡ್ತೀನಿ ಅಂತಂದ್ರೆ ಏನು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ರೀ. ಹಾರಿ ಹೋಗ್ಲಕತ್ತಾನ. ಹಾಂ ಆಶ್ರೀ, ಎಲ್ಲರೂ ಬ್ಲೆಸ್ ಮಾಡ್ರಿ, ಕಂಗ್ರಾಚ್ ಮಾಡ್ರಿ. ನೋಡಮ್ರಿ ಆತದೇನು ಏನಾಗ್ತದೆ ಏನು ಸುದ್ದಿ ಅಂತ ಕೇಸಿನ ನಿಮ್ಮೆಲ್ಲರ ಆಶೀರ್ವಾದ ನಿಂತ. ಪ್ಲಸ್ ಇನ್ನೊಂದು ಏನಂತಂದ್ರೆ ಅವ ಇದು ಒಯ್ಯಲಾಗ್ಯಾನ ಬೆಂಡೆಕಾಯಿ ಪಲ್ಯ ಚಪಾತಿ. ನಾ ಒಯ್ಯಲ್ಲ ಅಂದ್ರೆ ಒಯ್ಯಲ್ಲ ಅಂತ ಕೇಸಿನ ಜಿದ್ದು ಮಾಡತ್ತನು. ಹಂಗಂತ ಟಿಫಿನ್ ಕಟ್ಟಿ ಇಟ್ಕೊಂಡಿನಿ ಟಿಫಿನ್. ಹಾಂ, ಎಷ್ಟು ಬಜ್ಜಿಗೋ ಫುಲ್ ದೊಡ್ಡ ಟಿಫಿನ್ದಾಗ ಕಟ್ಟಿ ಕೊಟ್ಬಿಟ್ಟಿನಿ. ತಿನ್ನು ನೀನು ತಿನ್ನು, ನಿಮ್ಮ ದೋಸ್ತರು ಇನ್ನೂ ತಿನ್ಸು, ಫುಲ್ ತಿಂದು ಎಲ್ಲರೂ ತೇಗ್ಯಾಡ್ರಿ ಅಂತ ಕೇಸಿಂದ ಕಟ್ಟಿಬಿಟ್ಟಿನು.
ಬಾಯ್.
ಒಂದೊಂದು ಸಲ ಭಾಳ ಚಂದ ಇರ್ತಾನೆ, ಒಂದೊಂದು ಸಲ ಹಿಂಗೆ ನಿನ್ನ ಈಗ ನಾ ಮಧ್ಯಾಹ್ನಕ್ಕೆ ಖಿಚಡಿ ಮಾಡ್ತೀನಿ, ನೀನು ಸಂಜೆಗೆ ಮತ್ತೆ ಬೆಂಡಿಕಾಯಿ ಪಲ್ಯನೇ ತಿನ್ನಿಸ್ತೀನಿ, ನೀನು ನೋಡಕತ್ತಿ ಇಲ್ಲಂದ್ರೆ ನಾ
ಇಲ್ಲ, ಇವತ್ತು ಆ್ಯಕ್ಚುಲಿ ಬುಧವಾರ ಅಲ್ಲ, ಆಫೀಸ್ದಾಗ ಅದ, ನಾನು ಅಲ್ಲಿ ಹೊಂಟು.
ನೋಡಿ ಹೆಂಗೆ ಮಾಡ್ತೀನಿ. ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ ನೋಡಿ, ಏನು ಹೇಳ್ತೀನಿ.
ಆಯ್ತು, ಚಾಕ್ಲೇಟ್ ಕೊಟ್ಟಿರ್ತೀನಿ ಅಂತ.
ಹಾಂ, <laughs> ಬಾಯ್.
ಬಾಯ್.
ನೋಡ್ರಿ, ಈಗ ಟಿಫಿನ್ದಾಗೆಲ್ಲ ಬಜ್ಜಿಗಳು ಹಾಕಿಟ್ಟಿನಿ. ನಿಮ್ಗೆ ಅನ್ಸ್ಲತ್ತಿರ್ಬೇಕು ಈಗ ಟಿಫಿನ್ದಾಗ ಯಾಕೆ ಬಜ್ಜಿ ಹಾಕಾಳ ಅಂತ ಕೇಸಿಂದ್ರ. ಮಿಕ್ಕು ಬೆಳಗ್ಗೆ ನೋಡ್ರಿ ಚೋಲೆ ಚಾವಲ್ ಒಯ್ದೆಲ್ಲ ಮಿಕ್ಸ್ ಮಾಡಿಕೊಟ್ಟಿದ್ದವನಿಗೆ ಸ್ವಲ್ಪ ಉಳ್ದಿತ್ತು, ನೀ ಇಟ್ಕೊಂಬಮ್ಮಿ ನಮ್ಮ ಸ್ವಲ್ಪ ತೊಗೊಂಡು ಹೋದನು. ಮತ್ತಂದ್ರೆ ನೋಡಿ ನನಗೋಸ್ಕರ ನಾ ಏನು ಮಾಡೀನಿ ಅಂದ್ರೆ 2 ಮಿರ್ಚಿ ಬಜ್ಜಿ, ಮತ್ತೊಂದು ಆಲೂ, ಮತ್ತೊಂದರೆ ಒಂದೇ ಕಾಂದ ಪಕೋಡ ತೊಗೊಂಡಿನಿ ನೋಡ್ರಿ ನಾನು. ಇವೆರಡು ಟಿಫಿನ್ ಯಾರಿಗೆ ಮಾಡಿ ಇಟ್ಟೀನಿ ಅಂದ್ರೆ ಚಿಕ್ಕು ಮಿಕ್ಕುಗೋಸ್ಕರ ಇಟ್ಟೀನಿ ನೋಡ್ರಿ. ಬಂದು ದಿವಸ ಸುಮ್ಮನೆ ಇಬ್ಬರು ಜಗಳ ಆಡ್ಬಾರ್ದು, ಈಗ ಬರ್ತಾರಲ್ರಿ ಅವ್ರಿಬ್ರು ಕ್ಲಾಸಿನಿಂದ. ಇದು ಚಿಕ್ಕಣ್ಣನ ಟಿಫಿನ್, ಇದು ಮಿಕ್ಕಣ್ಣನ ಟಿಫಿನ್ ಇಟ್ಟೀನಿ ನೋಡ್ರಿ. ಇದಕ್ಕೆ ಏನು ಮಾಡ್ಬಿಡ್ತೀನಿ ಈಗ ಮುಚ್ಚಿ ಇಟ್ಬಿಡ್ತೀನಿ ನೋಡ್ರಿ. ಅವ್ರಿಬ್ರಿಗೆ ಹೇಳ್ತೀನಿ ನಾನು ನಿಂದೊಂದು ಟಿಫಿನ್ ಅವನೊಂದು ಟಿಫಿನ್ ಅಂತ ಕೇಸಿಂದ್ರ. ಅಗಸೆ ಇವತ್ತು ನಂಗೆ ಕ್ಲಾಸ್ನಾಗ ಲೇಟ್ ಐತಂದ್ರೆ ಇಬ್ಬರು ಆರಾಮ್ಸೆ ತಿನ್ಕೋತಾರೆ, ಹೌದಿಲ್ರಿ.
ಈಗ ನಾನು ರೆಡಿಯಾಗೀನಿ. ಮನೆಯೆಲ್ಲ ಚಂದನತ್ತ ಶಿಸ್ತನತ್ತ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೀನಿ ನೋಡ್ರಿ. ಏನು ಕೆಲಸ ಇಲ್ಲ. ಬೆದ್ದಡಗೆ ಬಂದು ಕೆಸಿಂದ್ರ ಚಪಾತಿ ಮತ್ತು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಮತ್ತೇನೂ ಮಾಡಂಗಿಲ್ಲ ಅವ್ರಿಬ್ರು ಬಂದ ಬಳಕ. ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಈಗ ಚೋಲೆ ಚಾವಲ್ ಅದಲ್ರಿ, ಇದಿಷ್ಟಿಗೆ ನಾ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಕೆಸಿಂದ್ರ ನಾನು ಕ್ಲಾಸಿಗೆ ಹೋಗ್ಬಿಡ್ತೀನಿ ನೋಡ್ರಿ. ರೆಡಿಯಾಗಿ ನೋಡ್ರಿ, ನಂದು ಎಲ್ಲ ಕೆಲಸದ ಮುಗೀತು. ಈಗ ನಾ ಕ್ಲಾಸಿಗೆ ಹೊಂಟಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಈಗ ಕ್ಲಾಸಿಗೆ ಹೋಗ್ಬಿಟ್ಟ. ಸಂತೋಷ್ ಮನೆಗಿದ್ರೆ ಎಲ್ಲ ಪ್ರಾಪರ್ ಎಲ್ಲ ಅಡುಗೆ ಮಾಡಿ ಹೋಗ್ಬೇಕಂತಂದಿದ್ದೆ, ಬಟ್ ಅವ ಮನೆಗೆ ಇಲ್ಲ. ಹಂಗೆ ಚಿಕ್ಕು ಮಿಕ್ಕುನು ಲೇಟೇ ಬರ್ತಾರೆ. ಆರಾಮ್ಸೆ ಅವ್ರು ಬಂದಾಗ ಬಿಸಿ ಬಿಸಿ ಮಾಡ್ತಾರೆ. ಇಲ್ಲಾಂದ್ರೆ ಅವನ ಬಂದ ಸಂತೋಷ್ ಇದ್ದಿನಂದ್ರೆ ನೀನು ಅವನೇ ಎಲ್ಲ ಊಟ ಅದು ಮಾಡಿಸ್ತಿದ್ದ, ಆರಾಮ್ಸೆ ಕ್ಲಾಸಿಗೆ ಹೋಗ್ಬರತ್ತಾನ. ಬಟ್ ಇರ್ಲಾಕ್ ಬಿಡ್ರಿ, ಎಲ್ಲರದು ಕೆಲಸ ಇಂಪಾರ್ಟೆಂಟ್ ಅದ. ಮನುಷ್ಯ ಇದ್ದಿದ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಇದಕ್ಕೆ ಜೀವನ ಅಂತ. ಮಳೆ ಭಾಳ ಬರಂಗೆ ಕಾಣಿಸ್ಲತ್ತದ, ಗಾಳಿ ಬಿಳಿನೂ ಬೀಸ್ಲತ್ತದ್ರಿ. ಇಲ್ಲಿ ನೋಡ್ರಿ, ಮಾಡನ್ ಮಾಡಾಗ್ಯದ್ರಿ ಫುಲ್. ಈಗ ಯಾಕೋ ಮಳೆ ಬರಂಗೆ ಕಾಣಿಸ್ತದ ನೋಡ್ರಿ ಇವತ್ತೀಗ.
हम कैसे पहचानेंगे?
शाइनिंग।
ऑयली त्वचा, ऑयली त्वचा का पहचान ये है, आप लिख लो कि इस प्रकार की त्वचा होती है।
मैम एक सेकंड, मैम थोड़ा धीरे।
आपने सबसे पहले क्या डाला उसमें?
अभी तो ओनली क्रीम है।
अच्छा, क्रीम।
अभी वो ब्लीच नहीं बना है।
अच्छा।
ये सिर्फ क्रीम है।
हाँ।
ठीक है, जब तक आप एक्टिवेटर ऐड नहीं करोगे कोई हाँ, ये एक्टिवेटर है।
इसको एक्टिवेटर बोलते हैं, वो जो पाउडर है। अच्छा।
ये एक्टिवेटर हाँ, फेशियल से पहले अगर कोई कराना चाहता है, वैसे तो फेशियल के पहले ब्लीच होता है, उसके बाद नहीं होता है।
पहले ब्लीच करना है।
अगर नहीं पड़ता वो हार्ड ब्लीच होता है, उस पर एक्टिवेटर थोड़ा सा हम ज़्यादा यूज करेंगे।
मतलब उनके फेस के अकॉर्डिंग हम लोग थोड़ा ज़्यादा कम कर सकते हैं।
थोड़ा बहुत ज़्यादा नहीं करना, स्किन जल जाती है क्योंकि बहुत तेज होता है।
अच्छा।
ठीक है, ये भी ध्यान देना है।
तो इससे कट होने के चांसेस होते हैं।
हाँ, कट में रेडनेस हो जाएंगे। हाँ, कुछ रैशेज होते हैं कि थोड़ी देर में चले जाते हैं, कुछ होता है कि वो फिर वो झाइयाँ वगैरह ये सब स्टार्ट होने लग जाती है ज़्यादा, और ब्लैक ब्लैक धब्बे आ जाते हैं।
जिनके हेयर ज़्यादा उनको उसमें
ये यही बोल रही हूँ कि बहुत लोगों को हार्ड ब्लीच होता है, तो अगर वो करवा रहा है तभी आपको करना है, क्योंकि बहुत लोगों को नहीं पसंद कि बहुत ज़्यादा गोल्ड क्लींजर से भी आप क्लीन कर देना है, ठीक है?
हाँ, पहले अच्छे से फेस को क्लीन करके तुरंत फिर उसके बाद अप्लाई कर देना है, ज़्यादा देर नहीं रखना मतलब इसको। ठीक है।
इसको वहाँ वापस रख देंगे।
मतलब नीचे से ऊपर लेके जाना है।
ये तो सही है, नीचे से हाथ से करने में टाइम लगता है।
वीडियो बना लो उनको कोई।
भोजपुरी गाना देखने दो।
हाँ। स्टेप 1।
स्टेप 1 है क्लिंजर, ठीक है। अब इतना बड़ा वो डब्बा है हमारे पास, अब इसमें बार बार आप फिंगर लगाओगे ना, ये अनहाइजीनिक हो जाता है। इसलिए मैंने स्पून के लिए बोला था, आप इस जैसा मेरे पास नहीं है अभी, ठीक है, तो मुझे फिंगर ही लगाने की मेरे पास ऑप्शन नहीं है, इसलिए मैं बोली तुम सब वो ऑप्शन रखो।
ಹೆಸರು ಜಾಗೃತಿ ಅಂತದ. ಇतना ಮಸ್ತ್ ಅಂದ್ರೆ ಇतना ಮಸ್ತ್ ಅವ್ರ ಫೇಶಿಯಲ್ ಆಗಿದೆ ಅಂದ್ರೆ एकदम मस्त लग रहा है ना, एकदम सॉफ्ट सॉफ्ट लग रहा है और बहुत ग्लो आ रहा है, एकदम बेस्ट।
नहीं, सच बात है, आपके चेहरे पे ग्लो बहुत आ रहा है।
हाँ, सच में. ಸೊ ಈಗ ನಾವು ಮನಿಗೆ ಹೊಂಟಿವಿ ನೋಡ್ರಿ. ನಮ್ದು ಕ್ಲಾಸ್ ಎಲ್ಲ ಮುಗೀತು, ಈಗ ನಾವು ಹೊಂಟಿವಿ ಮನಿಗೆ. ए सुनो सब लोग, ए या, हाँ, तू भी है, तू भी है, सब है, सब है, सब लोग है, सब लोग है, सब लोग, सब लोग है. ನಾನು ಇಲ್ಲ, ನೀನು ಇಲ್ಲ ಅನ್ಕೋತಿರ್ತ. आप भी हाय कर दो. ಇವ್ರಿಗೆ ಹೇರ್ ಸ್ಟೈಲ್ ಮೇಕಪ್ ಕಲ್ಸಕ ಅಂದ್ರೆ ಮ್ಯಾಮ್ ಅವ್ರಿಗೆ ಇನ್ನೊಬ್ರಿಗೆ.
ये भी हमारी मैम है प्यारी सी।
ಸೊ ಇವರು ಕಲಿಸ್ತಾರ, ಅವ್ರು ಫಸ್ಟ್, ಇವ್ರು ಸೆಕೆಂಡ್ ಮ್ಯಾಮ್ ಅದ. ಸೊ ಈಗ ನೋಡ್ರಿ, ಮನೆಗೆ ಹೋಗಮ್. ಚಿಕ್ಕು ಮಿಕ್ಕು ಬಂದಾರ ಈಗ, ಜಲ್ದಿ ಮನೆಗೆ ಹೋಗಮ್ ಫಟಾಫಟ್. हो, क्या काम चल रहा है दोनों का? हाँ? कभी इतनी लड़ाई करते हैं, वीडियो तुम्हारी मम्मी को दिखाऊंगी मैं. दोनों कभी इतना प्यार से रहते हैं और कभी इतनी लड़ाई करते हैं. देखो भाभी, ಇವರಿಬ್ರು ನೋಡ್ರಿ ಏನೋ ಕೆಲಸ ಮಾಡತ್ತಾರ. ನೀ ಅಂದ್ರೆ ಬಂದೂಕ್ ಮಾಡತ್ತೇನ್? ಶಿವನ್ಯ, ಶಿವನ್ಯ, कौन बोल रहा है? कौन है? ನಾ ಮನೆಗೆ ಬಂದ್ಬಿಟ್ಟಿನಿ. ಮಿಕ್ಕು ಶಿವನ್ಯ ಏನೋ ಕೆಲಸ ಮಾಡ್ಕೋತ ನಿಂತಾರ ಹೊರಗೇನೋ ಹೋಮ್ವರ್ಕು. ಚಿಕ್ಕಣ್ಣ ಅಂದ್ರೆ ಮೈ ತೊಕೊಲತ್ತಾನ. ಅವ್ರದ್ದು ಇಬ್ಬರದು ಬಟ್ಟಿಲ್ ತೆಗೆದು ಇಟ್ಟೆ ಹೋಗಿದ್ರಿ ನಾ. ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಬಡ ಬಡ ಕಿಚಡಿ ಮಾಡ್ಕೋತೀನಿ ನೋಡ್ರಿ. ಅಂದ್ರೆ ಹೆಸರು ಬೇಳೆ, ತೊಗರಿ ಬೇಳೆ, ಅಕ್ಕಿದು ಇನ್ನೊಂದು ಕಿಚಡಿ ಮಾಡ್ತೀವಲ್ಲ, ಇದು ಮಾಡ್ಕೊಲತ್ತೀನಿ ನೋಡ್ರಿ. ನಾನು ನಿಮಗೆ ತೋರಿಸ್ತೀನಿ. ನಾನು ನೋಡ್ರಿ ಬಟ್ಟಲ್ ನಿಂತ ದೀಡ್ ಬಟ್ಟಲ್ ಏನು ಮಾಡ್ಲತ್ತೀನಿ ಅಂದ್ರೆ ಅಕ್ಕಿ ತೊಗೊಲಕತ್ತೀನಿ ನೋಡ್ರಿ. ಅಂದ್ರೆ ಬಾಸ್ಮತಿ ರೈಸ್ ಅವ ನೋಡ್ರಿ. ನಮ್ಮ ಕಡೆನೂ ಮಾಡಲ್ರಿ ಫಂಕ್ಷನ್ಗೆ ಹೋದಾಗ ಅನ್ನೋದು, ಸೇಮ್ ಅದೇ ರೈಸ್ ಅದ ನೋಡ್ರಿ. ಪ್ಲಸ್ ಇಲ್ಲ ಏನು ತೊಗೊಂಡೇನಂದ್ರೆ ನೋಡ್ರಿ, ತೊಗರಿ ಬೇಳೆ ಮತ್ತಂದ್ರೆ ಹೆಸರು ಬೇಳೆ ಎರಡು ತೊಗೊಂಡೆ. ಅವಾಗೆ ಕ್ಲಾಸಿಗೆ ಹೋಗೋ ಟೈಮ್ನೇ ನೆನೆ ಇಟ್ಬಿಟ್ಟಿದ್ದು ನಾನು ಇದಕ್ಕೆ. ತೋ ಇದೇ ಮಾಡ್ತೀನಿ ನೋಡ್ರಿ ನಾ ಈಗ. ಇಲ್ಲಿ ನೋಡ್ರಿ ಈಗ ಮಳಿ ಹೊಂಟತ್ ನೋಡ್ರಿ ಈಗ. ಗುಣ ಐತೇನು ಕೌದಿದು ಹೊರಗೆ ಹಾಕಿಲ್ರಿ ನಾ. ಆಗರ್ಸೆ ಹಾಕಿದಂದ್ರೆ ನೋಡ್ರಿ ಈಗ ಎಲ್ಲ ತೊಯ್ ತಿಪ್ಪಡ ಬಿಡ್ತೀವಿ. ಚುಟಿ ಮೊದಲು ಬಂದು ಹೋಗ್ಯದ, ಮತ್ತೆ ಈಗ ಮತ್ತೆ ಒಣಗ್ಯದ. ಬಿಸಿಲು ಬಂದಿತ್ತು ನಾವು ಕ್ಲಾಸ್ನಾಗ ಇದ್ದಾಗ, ಈಗ ಮತ್ತೆ ಮಳಿ ಹೊಂಟದ ನೋಡ್ರಿ ಈಗ. ನಾ ಅಂದ್ರೆ ಇಲ್ಲಿ ಕಿಚಡಿ ಇಟ್ಕೊಂಡಿನಿ ನೋಡ್ರಿ. ಹೆಸರು ಬೇಳೆ, ತೊಗರಿ ಬೇಳೆ ಮತ್ತು ಅಕ್ಕಿ ಮತ್ತು ಉಪ್ಪು, ಅರಿಶಿಣ, ಸ್ವಲ್ಪ ಮಸಾಲೆ ಖಾರ ಹಾಕೇಸಿನ, ಸ್ವಲ್ಪ ಪುಡಿ ಖಾರ ಹಾಕೇಸಿಂದ್ರೆ ಸೀಟಿ ಹೊಡ್ಲಿಕ್ಕೆ ಇಟ್ಬಿಟ್ಟಿನಿ. ಇದೊಂದು ನಾಲ್ಕೈದು ಸೀಟಿ ಆಲ್ರಿ ಅನ್ಕತನ. ಅವರಿಬ್ರು ಸಾಬರ್ ಜೊತೆ ಏನೇನು ಮಾಡ್ಯಾರ ನೋಡ್ಕೊಂಬರಂ ಬರ್ರಿ. ಮಾತು ಹೇಳು, ಪೇಪರ್ದಾಗ ಏನೇನು ಮಾಡಿ ಬಂದು?
ನಾನಾ?
ಹ್ಞೂ.
ಜಬ್ ಪೇಪರ್ದಾಗ ಕೊಡ್ತಾರ.
ಜೋ ಪೇಪರ್ದಾಗ ಕೊಡ್ತಾರೆ.
अबे मतलब
ಸ್ನಾನ ಮಾಡಿ ನೋಡ್ರಿ.
मैंने मैंने पता है, क्या कहते हैं?
ಚಿಕ್ಕು ತಲಿ ಚಂದ ನೀಟಾಗಿ ಒರ್ಸ್ಕೊಂಬ. ತಲಿ ಚಂದ ನೀಟಾಗಿ ಒರ್ಸ್ಕೊಂಡ್ ತಲಿ.
ಮಮ್ಮಿ, ಇವತ್ತಿ ನಾವು ಪ್ರಶ್ನೆ ಉತ್ತರ ಇದ್ದಿಲ್ಲ, ನಾವ್ ಬರೀ ಒಂದೇ ಒಂದೇ.
ನೀ ಇಷ್ಟು ಬಜ್ಜಿ ಪಕೋಡ ತಿಂದಿಲ್ಲ.
ಖಲ್ಲಾಸ್ ಮಾಡ.
ಅಲ್ಲಿ ನಿನ್ ಸಲನು ಟಿಫಿನ್ ನೀನೇ ಫಸ್ಟ್ ಬರ್ತೀಯ ಸ್ಕೂಲ್ ಅಂತ ತಿಳ್ಕೊಂಡಿದ್ ನಾ. ನಿಂದೆ ವ್ಯಾನ್ ಲೇಟ್ ಐತಲ್ಲ.
मम्मी, पता मैंने क्या किया? वो जो थोड़ा ही चाय था ना, उसमें से बस मैंने इतना सा चाय लेके ना कप में डाला। तब जब ना बारिश आ रही थी, तब उसे थोड़ा मैंने गरम कर दिया।
बारिश?
है, हाँ।
उसका पूछ।
ठीक है, ठीक है। फिर मैंने उसे कप में डाला। फिर मैंने क्या कहते हैं, वो क्या कहते हैं, पकौड़े लाया है, फिर सॉस खाया, सॉस के साथ खा रहा, क्या मजा आ रहा था।
ಚಾಯ್ ಪಕೋಡ ಸಾಸ್ ತಿಂದ ಫುಲ್ ಎಂಜಾಯ್. कोई बात नहीं.
अगर आप भी अगर मम्मी, अगर आप भी होते।
ಸಲಗ್ನು ಅದ. ನೋಡ್ರಿ ಈಗ.
भाई चिंता मत कर, एक नहीं खाया।
ನಿನಗೂ ಒಂದು ಟಿಫಿನ್ ತುಂಬೇ ಇಟ್ಟಿನಿ ತಗೋ, ನೀ ಚಿಂತೆ ಮಾಡ್ಬೇಡ. ತಲೆ ಅದು.
मम्मी मम्मी मम्मी, अगर अब भी होते तो बहुत मजा आता।
ನಾನು ತಿಂದೀನಿ ಮಾಮ, ನಾನು ಒಂದು ಎರಡೆರಡು ತಿಂದೀನಿ. ಪಪ್ಪಗೂ ಟಿಫಿನ್ ಕೊಟ್ಟು ಕಳಿಸ್ತೀನಿ, ನಿಮ್ಗೋಸ್ಕರ ನಾನು ಟಿಫಿನ್ ಇಟ್ಟಿದ್ದೆ.
ಅಂದ್ರೆ ನನಗ್ ಮಾಡಲ್ಲ, ನೀವೇ ಮೊದಲು ತಿಂತೀರಿ.
ಬೇಕು.
हम और पापा इतनी मेहनत करके आते हैं घर, लास्ट में, सबसे लास्ट में।
ಜರ ಸರಿ ಹೋ, ಜರ ಸರಿ ಜರ.
हाँ, ऐसे ये बोलता है, ऐसा मैं नहीं बोलता।
ಇಲ್ಲಿ ಬಾ ಜರ.
ये बोलता है। ಅರೆ ಹಿಂಗೆ ಇವ ಹೇಳ್ತಾನ, ನಾ ಹೇಳಲ್ಲ.
ಏ ಮಿಕ್ಕು.
क्या हुआ?
ಹಂಗೆಲ್ಲ ಮಾಡಬಾರ್ದು ಮಮ್ಮ. ಚಲೋ ಆಯ್ತು, ಚಂದ ನೀಟಾಗಿ ರೆಡಿ ಆಯ್ತು. ಆಯ್ತು, ಕಿಚಡಿ ಆಯ್ತು ಅಂದ್ರೆ ಮೂರು ಮಂದಿ ಊಟ ಮಾಡಿ ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀವಿ.
खिचड़ी हमारे हेल्थ के लिए अच्छा है।
वो नहीं लाए हो आप वो?
ಮಜ್ಜಿಗೆನಾ? ನೋಡ್ರಿ, ಮಜ್ಜಿಗೆ ಬೇಕತ್ರಿ ಅವ್ರಿಗೆ.
भाई पहले पता है।
ಮೊಸರು ತೊಗೊಂಬಂದಿನಮ್ಮ ನಾ.
अरे देखो, मैंने बार बार छींकी जा रहा था, मैम बोलती जुकाम हो गया क्या? मैंने कहा हाँ मैम जुकाम हो गया। और इसको जुकाम में ठंडी के टाइम इसको खाना है छाछ।
कहाँ ठंड का टाइम भाई, गर्मियों का समय है। मम्मा ठंड चल रही है।
ಇದೇ ನಡೀತದ್ರಿ. ಅವ್ರಿಬ್ರು ಅಣ್ಣ ತಮ್ಮ ಫುಲ್ ಎಷ್ಟು ಜೋರ್ ನಡ್ದದ ನೋಡ್ರಿ. ಆ ಸಾಸ್ ತಗೊಂಬಂದನಂತ ಇವ ಅವನಿಗೆ ಪಕೋಡ ಕೊಡ್ಲಕತ್ತಾನ.
बराबर किया था, किया था, बराबर किया था।
Sharing is very good. ಇಬ್ರು ಯಾವಾಗ ಬಿ ಹಿಂಗೆ ಇರಬೇಕು, ಓಕೆ? ಓಕೆ, ಸರಿ, ಇಬ್ರು ಅರ್ಧ ಅರ್ಧ ಮಾಡ್ಕೊಂತೀನಿ. ಚಿಕ್ಕಿ ಶೇರ್ ಮಾಡ್ತಾನಂದ್ರ ಮಿಕ್ಕಿ ಜಲ್ದಿ ಏನು ಶೇರ್ ಮಾಡಂಗಿಲ್ರಿ. ಬಾ ಬದ್ಮಾಶನ ಇವ. ಇವ್ನು ಊಟ ತಿಂಡಿ ಶೇರ್ ಮಾಡಂಗಿಲ್ಲ ನೋಡ್ರಿ ಇವ. ಅದು ಎಲ್ಲ ಅದು ಊಟ ತಿಂಡಿ ಶೇರ್ ಮಾಡ್ತಾ, ಬೇರೆ ಏನು ಶೇರ್ ಮಾಡಲ್ಲ. ಬಹಳ ಅಪೋಸಿಟ್ ಅವ ರೀ. ಇಲ್ಲಿ ನೋಡ್ರಿ ಈಗ ಮಳಿ. बारिश देखो, बारिश, बारिश देखो उधर तुम दोनों.
मैं तो नहाने जा रहा हूँ, पकड़ अपना की।
ಏ ನೈ.
Bye bye.
ನೋಡ್ರಿ ಈಗ.
अब तो
कैसा कैसा?
किसी का नाम मिला है आज मेरे को ना।
ಆಶೀಶ್.
लग रहा था ना थोड़ा थोड़ा शक्ल में। देख ले शिवन्या। बस इसके कारण थोड़े इसका मुंह थोड़ा ऐसा है तेरे। मैं जाऊँ बाहर।
ನೋಡ್ರಿ, ನಾ ಈಗ ಕಿಚಡಿ ರೆಡಿ ಆಗ್ಯದ. ಉಪ್ಪಿನಕಾಯಿ ಮತ್ತಂದ್ರೆ ಮೊಸರು ತೊಗೊಂಡಿನಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತೆಗೆ ನಾ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಆರೋಗ್ಯಕ್ಕೂ ಒಳ್ಳೇದದ ರೀ.
ನೋಡ್ರಿ ಈಗ ಇಬ್ರು ಸಾಬರಿಗೆ ಮಸ್ತ್ ಅನ್ನತ್ತ ಕಿಚಡಿ ಮೊಸರು ಹಾಕೊಟ್ಟೆ ನಿಮ್ಮ ಕಿಚಡಿ ಮತ್ತಂದ್ರೆ ಮೊಸರು ಉಪ್ಪಿನಕಾಯಿ ತೊಗೊಂಡಾನ. ಹೆಂಗದ ಮಮ್ಮ? ನಮ್ಮ ಚಿಕ್ಕು ಮಿಕ್ಕುನ್ ಫೇವ್ರೇಟ್ ಅದ ನೋಡ್ರಿ ಇದು, ಸಣ್ಣಾಗಿದ್ದಾಗಿನ ಹಿಡಿದು. ನಡು ನಡು ನಾ ಮಾಡೋದು ಬಿಟ್ಟಿದ್ದ, ಬಟ್ ಈಗ ಮಾಡಕತ್ತೀನಿ ರೀ.
ಇದ್ರಾಗ ಅದು ಇಲ್ಲ, ಮಜ್ಜಿಗೆ.
ಮಜ್ಜಿಗೆ ಮತ್ತು ಅದೇ ಅಂತಾನ್ರಿ ಅವ. ಮೊಸರದ ಅಲ್ವ ಮಮ್ಮ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ. ಓಕೆ, ಚಲೋ. ಮಿಕ್ಕು ಹೆಂಗದ ಮಮ್ಮ? ಸೂಪರ ತಿನ್ರಿ. ಅದ್ರಾಗ ಬೇರೆ ಮಳಿ ಒಂದು ಹೊಂಟದ ಹೊರಗೆ, ಏಕ್ದಮ್ ಮಳಿ ಚಳಿ ಬಿಸಿಲು ಎಲ್ಲ ಮಿಕ್ಸ್ ಅದ. ಅದ್ರಾಗ ಈಗ ಗರಂ ಗರಂ ಕಿಚಡಿ ಸೂಪರ್ ಟೇಸ್ಟಿ ಇಲ್ಲ. ನಮ್ದಿಬ್ರು ಸಾಬರ್ ಈಗ ಟ್ಯೂಷನ್ಗೆ ಹೋಗ್ಲಕತ್ತಾರ, ಈಗ ರೆಡಿ ಆಗ್ಯಾರ. ನಾವು ಒಂದರ ಎರಡೆರಡು ಮೂರು ಮೂರು ಕೌದಿ ಹೆಚ್ಕೊಂಡು ಹಾಸ್ಕೊಂಡು ಮಕ್ಕೊಂಡ್ಬಿಟ್ಟಿದ್ವಿ ನೋಡ್ರಿ ಈಗ. ಆಮಿಕು ಈಗ ಓದಕ್ಕೊಲತ್ತಿ, ಚಲೋ ಓದ್ಬಾರ. ಏನು ಹೇಳ್ತೀನಿ ಇಬ್ರು? ಚಾವ್ ಮಾಡ್ಬೇಡ, ಏನು ಹೇಳ್ತೀನಿ? ಓಕೆ, ಬಾಯ್. ಹೋಲತ್ತಾರ ನೋಡ್ರಿ ಅವ್ರಿಗೆ.
ಬಾಯ್.
ಬಾಯ್ ಬಾಯ್ ಬಾಯ್. ಹಾಂ ಅಮ್ಮ, ನಿಮ್ಮಿಬ್ರಿಗೆ ಕಿಚಡಿ ಅಂದ್ರೆ ಅಷ್ಟಿಷ್ಟ? ಅಷ್ಟಿಷ್ಟ ನಿಮ್ಮ ಪಂಚಪ್ರಾಣ. ಚಲೋ ಮಮ್ಮ, ತಿನ್ನಿ ತಿನ್ನಿ. ಶಾಣ ಕೂಸ್ಕೊಂಡು ನನ್ನ ಮಕ್ಕಳು ಊಟಕ್ಕೆ ಒಂದು ಘಮಂಡ್ ಮಾಡಲ್ಲ ನೋಡ್ರಿ. ಅದು ಮಾಡ್ಕೊಡು ಇದು ಮಾಡ್ಕೊಡು ಒಂದು ಸ್ವಲ್ಪ ಅಗವ ಮಾಡ್ತಾರ, ಅದ್ರ ಇದ್ದಿ ತಿಂತಾರೆ. ಹಂಗೇನಿಲ್ಲ, ಒಂದೊಂದು ಸಲ ಒಂದೊಂದು ಸಲ ನಕ್ರ ಮಾಡ್ತಾರೆ ಅಷ್ಟೇ, ಜಾಸ್ತಿ ಏನಿಲ್ಲ ರೀ. ಕಿಲ್ ಕೇಳ್ರಿ ಈಗ. ಓ ನಾಳೆಗೆ ನಿಂದು ಪೇಪರ್ ಅದ ಯಾವ?
ಡ್ರಾಯಿಂಗ್.
ನಿಂದು ಚಿಕ್ಕು?
ನಂದು ನಾಳೆ ಈಗ छुट्टी ಅದ.
ಖರೆ ಹೇಳು, ಇನ್ನ ಈಗ ಅಂದಿ ನೀ ಸೈನ್ಸ್ ಅದ ಅಂತ ಅಕ್ಕಿನ ಮುಂದೆ.
ಸೈನ್ಸ್ ಇಲ್ಲ, SST social ಹೋಗ್ಬೇಕು.
Social students.
ಹಾಂ, ಆಯಿತು ಸರ್. ಈಗ ಎಲ್ಲೊಂದು ಕೆಲಸ ಮಾಡ್ರಿ ಇಬ್ರು. ಈಗ ತಿಂದು ಉಂಡ್ರಿ ಎಲ್ಲ ಆಯಿತು, ಈಗ ಸೀದಾ ಓದ್ಕೋತ ಕುಂದರಿ, ನಾ ಅಡುಗೆ ಮಾಡ್ತೀನಿ. ಓಕೆ, ಏನು ಹೇಳ್ತೀನಿ? ಚಲೋ. ಈಗ ಹಸಿ ಹೊಳ್ಳಿ ಮತ್ತೆ ಮಕ್ಕೊಂಡ್ಬಿಟ್ರಿ. ನಾ ಕೆಲಸ ಮಾಡ್ತೀನಿ ಅಂತಂದ್ರೆ ಏನು ಕೆಲಸ ಮಾಡಲಿಲ್ಲ, ಸೀದಾ ಫುಲ್ ಆ ಕುಡ್ಕೋರ್ ಹೆಂಗೆ ನಶ ಆಗಿತ್ತು ಹಂಗಾಗಿತ್ರಿ ನನಗೆ. ಸೀದಾ ಮಕ್ಕೊಂಬಿಟ್ರಿ ನೋಡ್ರಿ ನಾವಿ. ಈಗ ಅವ್ರಿಬ್ರು ಬಂದಾರ, ಈಗ ನಾನು ನೀರದು ತುಂಬ್ಕೊಂಡ್ಬಿಟ್ಟಿನಿ. ಈಗ ಇಬ್ರಿಗೆ ಓದ್ಸಕ್ ಕುಂದಿರ್ಸಿ ನಾ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ಚಪಾತಿ ಹಿಟ್ಟು ನಾದ್ಕೊಂಡು ಭಾಂಡೆ ತೊಳ್ಕೊಂಡು ಮತ್ತಂದ್ರೆ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ತೋ ಬರ್ರಿ ಎಲ್ಲರೂ ಕಲ್ತ್ ಕೇಸಿನ್ರ ಮಾಡಮಂತ ಎಕ್ದಮ್ ಮಸ್ತನತ ಶಿಸ್ತನತ ಎಲ್ಲ ಕುಕ್ಕರ್ ಎಲ್ಲ ಫುಲ್ ಖಾಲಿ ಮಾಡಿಬಿಟ್ಟಾರ ಇಬ್ರು.
ಇಲ್ಲಿ ಮಮ್ಮಿ ಕಸ ಗುಡಿಸ್ಲತ್ತಾರ, ಈಗೆಲ್ಲ ಆಯ್ತು.
ಇಬ್ಬರದು ಊಟ ಮಾಡೋದೈತು, ಎಲ್ಲ ಚಲ್ಲದೈತ್ರಿ ಈಗ. ಅದಕ್ಕೆ ಈಗ ನಾ ಈಗ ಕಸ ಗುಡ್ಸ್ಕೊಳತ್ತೀನಿ. ನಾ ಕಸ ಗುಡ್ಸಾಗ ನಾನು ಚಿಕ್ಕು ದೇವ್ರಿಗೆ ದೀಪ ಹಚ್ತಾನೆ, ನಾ ಅಂದ್ರೆ ಈಗ ಉಳ್ಕಿದ ಕೆಲಸ ಮಾಡ್ಕೊತೀನಿ ನೋಡ್ರಿ. ಇಟ್ಟಿಟ್ಟು ರೂಮ್ ಅವ ಏನು ಕಸ ಗುಡ್ಸೋದು ನೋಡಮ್. ಒಂದ್ ದಿನದಾಗ ಒಂದ್ ಐದಾರು ಸಲ ಕಸ ಹೋಗ್ತದ್ರಿ ನಮ್ಮ ಮನ್ಯಾಗ.
ನೋಡ್ರಿ, ನಮ್ಮ ಚಿಕ್ಕು ಕೈ ಕಾಲು ಮುಖ ತಕೊಂಡ್ ಕೆಸಿಂದ್ರ ದೇವ್ರಿಗೆ ಈಗ ಅಗರಬತ್ತಿ ಹಚ್ಚ ತಂದು ದೀಪ ಹಚ್ಚಲಕತ್ತಾನ ನೋಡ್ರಿ ಅವ. ನಾನು ಈಗ ಇಷ್ಟು ಕೆಲಸ ಮಾಡ್ಕೊಂಡೇನಿ. ಆಯ್ತು, ಈಗ ಅವ್ರಿಬ್ರು ಇಲ್ಲಿ ಓದ್ಕೋತ ಕುಂತಾರ ನೋಡ್ರಿ ಈಗ ಶಾಣ ಕೂಸಪ್ಲೆ.
ಫ್ರೆಂಡ್ಸ್, ಮಮ್ಮಿ ಹಿಟ್ ನಾದ್ಲತ್ತಳ ನೋಡ್ರಿ ಫುಲ್ಕೆ ಸಲುವಾಗ.
ಚಪಾತಿ ಸಲುವಾಗ ಹಿಟ್ಟು ನಾದ್ಕೊಲತ್ತೀನಿ. ಪ್ಲಸ್ ನಾನು ಮಾಡ್ತೀನಿ ಅಂದ್ರೆ ಈಗ ಇವು ಭಾಂಡೆನೂ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ ಈಗ ಜಲ್ದಿ ಜಲ್ದಿ. ಮತ್ತೆ ಸಂತೋಷ ಬರ್ಲಕ್ ಸ್ವಲ್ಪ ಲೇಟ್ ಆಗ್ತದ ಅಂತ ಇವ್ನು ಏನಾಗಿ ಕಿಚಡಿ ಉಂಡಿನಲ್ಲತ್ತಾರ. ನಾ ಏನು ಮಾಡ್ತೀನಿ, ಚಪಾತಿ ಹಿಟ್ಟನದಿ ಸರ ಸರ್ವಿಸ್ ಭಾಂಡೆ ತೊಗೊಂಡು ಬಟ್ಟೆ ಹಿಂಡ್ಕೊಂಡು ಆಮ್ಯಾಗ ಏನು ಮಾಡ್ಕೋತೀನಿ, ಪಲ್ಯನ ಚಪಾತಿ ಮಾಡ್ಕೊತೀನಿ ನೋಡ್ರಿ. ಎಕ್ದಮ್ ಜಲ್ದಿ ನಾನ್ ಸ್ಟಾಪ್ ಕೆಲಸ. ನೀವಿಬ್ರು ಓದ್ಕೋರ್ ಮಮ್ಮ, ಜಲ್ದಿ ಚಂದ ನೀಟಾಗಿ ಓದ್ಕೋಬೋದು ನೋಡ್ರಿ. ನಮ್ದು ಇಬ್ರು ಸಾಬಾರ್ ಈಗ ಓದ್ಕೋತ ಮಾಡ್ಕೋತ ಕುಂತಾರ ಶಿಸ್ತನತ್ತ ಚಾವು ಮಾಡ್ಲಾರ್ದಂಗ. ಮಿಕ್ಕು ಹೋಕೆಸಿಂದ್ರ ಹಾಲ, ಮೆಣ್ಸಿಕಾಯಿ, ಬಿಸ್ಕಿಟ ಎಲ್ಲ ಮಾಚಿಸ್ ಎಲ್ಲ ಖಲಾಸಾಗಿತ್ತೆಲ್ಲ ತೊಗೊಂಬಂದದ ನೋಡಿ ಸಣ್ಣ ಕೂಸು. Thank you ಮಮ್ಮ. ಚಿಕ್ಕುನಿ ಏನು ಮಾಡತ್ತಿದಪ್ಪ?
SST.
SST.
Social study.
Okay, ನೀನು ಮಾಮ?
Maths, my favourite subject.
Oh my God.
हमारा तो पहला होगा, हमारा पहला मैथ्स।
ಪರವಾಗಿ ಪರವಾಗಿಲ್ಲ ಪರವಾಗಿಲ್ಲ, ಮಾಡ್ಗಪ್ಪ. ನಮ್ಮ ಮನೆ ನೋಡ್ರಿ, ನಾವು ಎಷ್ಟು ಸ್ವಚ್ಛ ಇಟ್ಕೊಂಡ್ರು ನಮ್ಮ ಮನೆ ವಾಪಸ್ಸೇ ಹಾಗೆ ಮಾಡಿಬಿಡ್ತಾರೆ ನೋಡ್ರಿ ಇವರಿಬ್ರು.
ನಾವಿಲ್ಲ.
ಮತ್ತಾರು ಮಾಡ್ತಾರೆ ನೋಡ್ರಿ. ನಾ ಈಗ ಇಷ್ಟು ಬಟ್ಟೆ ಒಕ್ಕೊಂಬಿಟ್ಟು ಈಗ ಸರ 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 ಹೆಂಗೆ ನೆನೆ ಇಟ್ಟಿದ್ದಲ್ರಿ ನಾನು ಇಷ್ಟು ಈಗ ಈಗ ಬಟ್ಟೆನೇ ಒಕ್ಕೊಂಬಿಟ್ಟೆ ನೋಡ್ರಿ. ನಿನ್ನ ಸಂಜೆಗೆ ನೆನೆ ಇಟ್ಟಿದ್ದು ಒಗಿಬೇಕಂದ್ರೆ ನನಗೆ ಆಗಲಿಲ್ಲ. ಈಗ ಇಷ್ಟು ಈಗ ಒಗೆದ್ಬಿಟ್ಟೆ ನೋಡ್ರಿ ಇಷ್ಟು ಬಟ್ಟೆಗಳ್ನ. ಪೈಲ ಒಂದು ಟ್ರಿಪ್ ಒಗದ್ ಕಿಲ್ ಹಾಕಿ ನೋಡ್ರಿ ಈಗ ಒಣಗಿಸಿ. ಕಿಲ್ ಕಿಲ್ ತೋರ್ಸ್ಮಿಕ್ಕು. ಒಂದು ಟ್ರಿಪಲ್ ಆಗ್ಯದ, ಇಲ್ಲೊಂದು ಟ್ರಿಪ್ ಅದ ನೋಡ್ರಿ. ತೋ ಬಿಳಿ ಬಟ್ಟೆಗಳು ಏನವ ಅಲ್ರಿ, ತೋ ಮತ್ತು ಅವು ಎಲ್ಲ ನಾನೀಗ ನಾಳೆ ಒಗಿತೀನಿ ರೀ. ಈಗ ನನಗೆ ಆಗಲ್ಲ ಆಗ್ಯದ, ಈಗ ನಂಗೆ ಸಾಕಾಯ್ತು. ಹಂಗಂತ ಅವ್ರಿಗೆ ಏನು ಮಾಡ್ತೀನಿ, ಈಗ ನೆನೆ ಇಟ್ಟು ಬಿಡ್ತೀನಿ. ಅವಕ್ಕೆ ನೆನೆ ಇಟ್ಟಿದ್ದಿಲ್ಲ, ಹಂಗಂತ ನಾ ಒಗಿಲಿಲ್ಲ. ಆಯ್ತು, ಈಗ ಇಷ್ಟೀಗ ಆಲ್ರಿ. ಈಗ ನೋಡ್ರಿ, ನಂದೀಗ ಇಷ್ಟು ಈಗ ಚಪಾತಿ ಮಾಡೋದು ಮುಗೀತು ನೋಡ್ರಿ. ಇನ್ನು ಎಷ್ಟು ಹಿಟ್ಟು ಉಳ್ದ ಇದು ಬೆಳಗ್ಗೆ ಸಲುವಾಗಿ ಮಾಡ್ಕೋತೀನಿ. ಈಗ ಎಷ್ಟು ಬೇಕು ನೋಡ್ರಿ, ನಾ ಅಷ್ಟೇ ಮಾಡ್ತೀನಿ ರೀ. ಜಾಸ್ತಿ ಏನ ಸುಮ್ಮನೆ ಮಾಡಿ ಕೆಸಿನ್ರಿ ಹಿಟ್ಟಂದ್ರೆ ಮತ್ತು ಸುಮ್ಮನೆ ಇದು ಮಾಡ್ತಾವ ಅಂತ ಕೇಸಿನ. ತೋ ಸಾಬರ್ ಹೆಂಗ ನಾಳೆಗೆ ಮನೆಗೆ ಇರ್ತಾರೆ ಇಬ್ರು. ನಿಂದು ಪೇಪರ್ ಇಲ್ಲ ನಮ್ಮ ಮಿಕ್ಕೊಂದು ಒಬ್ಬಂದೇ ಪೇಪರ್ ಅದ ನೋಡ್ರಿ. ಆಯ್ತು, ಈಗ ಬಿಸಿ ಬಿಸಿ ಚಪಾತಿ ಈಗ ರೆಡಿ ಆಯ್ತು ನೋಡ್ರಿ. ಮಾಡ್ಕೊಲತ್ತೀನಿ ಅಂದ್ರೆ ನೋಡ್ರಿ, ಈಗ ಬೆಂಡಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ಮಾಡೀನಿ, ಬೆಂಡಿಕಾಯಿ ಕೊಯ್ದು ಅದಕ್ಕೆ ಚಂದ ಫ್ರೈ ಮಾಡ್ಕೊಂಡಿನಿ. ಇಲ್ಲಿ ಮೆಣ್ಸಿಕಾಯಿ, ಉಳ್ಳಾಗಡ್ಡಿ ತೊಗೊಂಡಿನಿ ಮತ್ತು ಇಲ್ಲಿ ಟೊಮಾಟೊ ತೊಗೊಂಡಿನಿ. ಇಲ್ಲಿಗ ಎಣ್ಣೆ ಗರಂ ಮಾಡಿ ನೋಡ್ರಿ. ಇವಾಗ ಬೆಳ್ಳುಳ್ಳಿನೇ ತೊಗೊಂಡಿನಿ, ನೆನಪಾರೀನ್ರಿ, ನಿಂದ್ರ ಬೆಳ್ಳುಳ್ಳಿ ತೊಗೋತೀನಿ ರೀ. ಬೆಳ್ಳುಳ್ಳಿನೂ ಜಜ್ಕೊಂಡು ಬಿಟ್ಟಿನಿ. ಈಗ ಎಣ್ಣೆ ಹಾಕ್ಲತ್ತೀನಿ. ಎಣ್ಣೆ ಭಾಳ ಗರಂ ಆಗ್ಬಿಟ್ಟದ್ರಿ. ಈಗ ಬಾ ಸಿಂಪಲಾಗಿ ಮಾಡ್ತೀನಿ ನೋಡ್ರಿ ನಾ, ಜಾಸ್ತಿ ಅಂತ ತಡಕ್ ಭಡಕಾಗಿ ಮಾಡಂಗಿಲ್ಲ. ಬೆಳ್ಳುಳ್ಳಿ ಜಜ್ಕೊಂಡಿನಿ, ಇದ್ರಾಗ ಈಗ ಹಾಕ್ಬಿಟ್ಟಿನಿ. ಭಾಳ ಸಿಂಪಲಾಗಿ ಪಲ್ಯ ಮಾಡ್ತೇನೆ ನಾ, ಜಾಸ್ತಿ ಏನು ಇದು ಮಾಡಂಗಿಲ್ಲ ಇದಕ್ಕೆ. ಈಗ ಬೆಳ್ಳುಳ್ಳಿ ಹಾಕೊಂಡಿನಿ, ಮೆಣಸಿನ್ಕಾಯಿ ಹಾಕೊಂಡಿನಿ, ಈಗ ಉಳ್ಳಾಗಡ್ಡಿ ಹಾಕೊಂಡಿನಿ. ಇವಿಷ್ಟು ಚಂದನತ್ತ ಈಗ ಫ್ರೈ ಆಗೋಣ ಏನು ಮಾಡ್ತೀನಿ, ಇದ್ರಾಗ ನಾನು ಉಪ್ಪು, ಅರಿಶಿಣ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋತೀನಿ ರೀ. ಆಮ್ಯಾಗ ಏನು ಹಾಕ್ತೀನಿ, ಟೊಮಾಟೊ ಹಾಕಿ ಬೆಂಡಿಕಾಯಿ ಹಾಕಿರ್ತೀನಿ ರೀ. ಚಂದನತ್ತ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಬಸ್ ಸಿಂಪಲ್ ಆದಂಥ ಬೆಂಡಿಕಾಯಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ನೋಡ್ರಿ, ಈಗ ಅದ್ರಾಗ ಉಪ್ಪು, ಅರಿಶಿಣ ಪೌಡ್ರ್, ಧನಿಯಾ ಪೌಡ್ರ್ ಹಾಕ್ಬಿಟ್ಟಿನಿ. ಈಗ ಸಂತೋಷ್ನು ಬಂದ್ಬಿಟ್ಟ ನೋಡ್ರಿ ನಾ ಈಗ.
ಇದ್ರೊಳಗೆ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಟೊಮ್ಯಾಟೊ ಹಾಕೊಲತ್ತೀನಿ ರೀ. ಪ್ಲಸ್ ಬೆಂಡೆಕಾಯಿನೂ ಇದ್ರಾಗೆ ಹಾಕೊಂಡು ಈಗ ಚಂದನತಿಗೆ ಫ್ರೈ ಮಾಡ್ಕೊತೀನಿ ಇದಕ್ಕೆ. ಸಿಂಪಲ್ ಆದಂಥ ಬೆಂಡೆಕಾಯಿ ಪಲ್ಯ ರೆಡಿ. ಈಗ ನೋಡ್ರಿ, ಈಗ ಎಲ್ಲ ಚಂದನತಿಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಇದಕ್ಕೇನು ಮಾಡ್ತೀನಿ, ಈಗ ಒಂದು 5 ನಿಮಿಷ ಫ್ರೈ ಮಾಡ್ಕೊತೀನಿ ರೀ ಸ್ಲೋ ಗ್ಯಾಸ್ ಮ್ಯಾಗ. ಪಲ್ಯ ರೆಡಿ ಆಗುತ್ತೆ ನೋಡ್ರಿ ಮಸ್ತ್ ಅನ್ನತ್ತ. ಆದ್ರೆ ಇದು ಕಡಾಯಿ ನೋಡ್ರಿ, ಹಿಂಗೆ ಸೈಡಿನಿಂದ ಎಲ್ಲ ಖರ್ಖರಾಗ ಆಲತ್ತದ, ಯಾಕೆ ಆಲತ್ತದ ನನಗೆ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ. ಬಂದರು, ಬಂದ್ ಕೆಸ ಈಗ ಫ್ರೆಶ್ ಆಗಿ ಕೆಸ ಆರಾಮ್ಸೆ ಕುಂತು ಬಿಟ್ಟಾರ ನೋಡ್ರಿ ಅವರು. ಅವ್ರ ದೋಸ್ತರ ಜೊತೆ ಮಾತಾಡ್ತಾ. ಅಜಯಣ್ಣ ಅಂತ ಒಬ್ಬರು ಹರಾರಿ, ಅವರಿಗೆ ಆರಾಮಿಲ್ಲ ಅಂತ ಅವ್ರನ್ನೂ ಇಲ್ಲೇ ಕೆಲಸ ಮಾಡ್ತಾರೆ ಇವ್ರ ಜೊತೆನೆ. ಅವ್ರನ್ನೂ ಬೀದರ್ದವ್ರಲ್ಲ ಅಜಯಣ್ಣ? ಸೊ ಅವ್ರೂ ಕೆಲಸ ಮಾಡ್ತಾರೆ ಇವ್ರ ಜೊತೆ, ಅವ್ನಿಗೇನೋ ಆರಾಮಿಲ್ಲ ಅಂತ. ಮನೆಗೆ ಬಾ ಅನ್ನೋದಿತ್ತು. ಯಾವಾಗ?
ನಾಳೆ ನಾಡ್ದು.
ಇಲ್ಲ, ನಾ ಮಾತಾಡ್ತೀನಿ ನೋಡು. ಸೊ ಈಗ ನೋಡ್ರಿ, ಈಗ ನಂದು ಎಲ್ಲ ಕೆಲಸ ಆಗ್ಯದ ನೋಡಿ. ಪಲ್ಯ ಆಯ್ತು, ಚಪಾತಿ ಎಲ್ಲ ಆಯ್ತು, ಬಟ್ಟಿನೂ ಒಗ್ದಾರೆ. ಸಾತು ಸಾತ್ ನೋಡಿ ಗೊತ್ತಾರೆ, ಮನಿನೂ ಇನ್ನೂ ಒರೆಸ್ಕೊಂಡ್ಬಿಟ್ಟಿನಿ. ಪೂರಾ ಹಿಂಗೆ ಮಣ್ಣು ಮಣ್ಣು ಮಾಡ್ಬಿಡ್ತಾರೆ ರೀ ಪಾರ್ಗಳು. ಹಿಂಗೆ ಶೂಸ್ ಎಲ್ಲ ಹಾಕೊಂಡು ಹೋಗ್ತಾರೆ ನೋಡ್ರಿ. ಈಗ ಎಲ್ಲ ಒಗದು ಈಗ ನೀಟಾಗಿ ಎಲ್ಲ ಇಟ್ಟಿನಿ. ಈಗ ವಾಷಿಂಗ್ ಮಷಿನ್ದಾಗಿನ ಬಟ್ಟೆ ತೆಗಿತೀನಿ. ಇವ್ರದ್ದೇನು ಒಳಗಿನ ಬಟ್ಟೆಗಳು ಅವ ಎಲ್ಲ ಮನೆ ತುಂಬ ಈಗ ಹಾಕ್ಬೇಕ್ರಿ ಇವೆಲ್ಲ, ಯಾಕಂದ್ರೆ ಬೆಳಗ್ಗೆ ಅವ್ರಿಗೆ ಬೇಕಲ್ಲ. ಸೊ ಈಗ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ನಾವು ಬಡ ಬಡ ಈಗ ಒಣಗಿಸ್ಕೊಂಡ್ಬಿಡ್ತೀನಿ. ಪಲ್ಯರೇ ಹೆಂಗೆ ರೆಡಿ ಆಗ್ಲತ್ತದ. ಸೊ ಈಗ ಫಟಾಫಟ್ ಮಾಡ್ಕೊತೀನಿ. ನಂದು ಬೆಳಗ್ಗೆ ಅಷ್ಟು ಆ್ಯಕ್ಟಿವ್ ಇರಲ್ಲ, ನಾ ರಾತ್ರಿ ಭಾಳ ಆ್ಯಕ್ಟಿವ್ ಇರ್ತೀನಿ ರೀ. ನಾ ದೆವ್ವ ಇದ್ದಂಗೆ ರೀ ನಾ ರೀ. ನೋಡ್ರಿ, ಈಗ ನಮ್ದು ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮಸ್ತನತ ಶಿಸ್ತನತ ಊಟ ಮಾಡಮಂತ.
बिरयानी से अच्छा 2 मिनट बना दो, बन जाएगा।
ಬೆಂಡಿಕಾಯಿ ಫ್ರೈ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಈಗ ಚಪಾತಿ ಮಾಡ್ಕೊಂಡೀನಿ, ಫುಲ್ಕೆ. ಮತ್ತಂದ್ರೆ ಭಾಬಿ ಅಂದ್ರೆ ಪುಲಾವ್ ಕೊಟ್ಟಾರ್ರಿ.
और
ಮತ್ತಂದ್ರೆ ಉಪ್ಪಿನಕಾಯಿ
आटा लेके
ये देखो इधर, इधर देखो, इधर इधर देखो, इधर।
ಉಪ್ಪೆಲ್ಲ ಇಟ್ಕೊಂಡಿನಿ. ಬಟ್ ಇವ್ರದ್ದೆಲ್ಲ ಡಿಸ್ಕಷನ್ ಏನು ನಡ್ದದ ಗೊತ್ತದ ರೀ?
फैशन।
ಎಷ್ಟು ಅಡುಗೆ ಮಾಡಿದ್ರೆ ಭೀ ಮೂರು ಮಂದಿ ಏನಂತಾರೆ ಗೊತ್ತದ? ಬಿರಿಯಾನಿ ಯಾಕೆ ಮಾಡಿಲ್ಲ ಅಂತಾರ. ನಿಮ್ಮ ಯಾರಿಗೆ ಮಾಡು ಖರೆ ಖರೆ ಯಾರು ಹೇಳಿದ್ರು?
पापा
अरे ना दी, ना दी, ना दी।
हम
मैंने
ಮಾಡಂತ ಯಾರಂದ್ರು? ನೀ ಹೇಳ್ದಿ ಈಗ ಮಾಡ್ಬೇಕಂತ ಯಾರಂದ್ರು? ನಿಮ್ಮ ಪಪ್ಪ ಅಂದ್ರೆ ಯಾರು?
पापा ने बोला कल बना के देना।
ಅದೇ ನೀ ಅಂದಿ.
मैंने पापा को बोला तो पापा ने आपको बोला, मैं आपको बोलता आप सुनती नहीं मुझे, इसलिए
ಹಾಂ, ಹೇನಾ? ಮತ್ತೆ ಬಿರಿಯಾನಿ ಬೇಕು ನಿನಗೀಗ. ಇದು ತರಕಾರಿ ಯಾರು ಉಣ್ಬೇಕು?
पापा मेरे को एक चीज चाहिए।
तरकारी उड़ ना बैठ।
ಹ್ಞೂ, ನೀ ಏನಂದಿ? ನೀ ಏನಾಗಳ ನೀ ಏನು ಉಣ್ತೀನಂದಿ? ಇದು ಪ್ರೂಫ್ ಅದ ಇದು. ನಿಮ್ಮ ಮಮ್ಮಿ ನಿಮ್ಮ ಪಪ್ಪನೇ ವಿಡಿಯೋ ನೋಡಿದ್ರೆ ಒಂದು ಚಪಾತಿ ಉಣ್ತೀನಿ.
ನನಗ ಅನ್ಸಿ ಬರ್ತಾನ ಅವ್ರ.
ಏನು ನೀ ನೋಡ್ನಿ, ನೀನ್ ಭಾಳ ನಾಟಕ ನಡ್ದ. ಏನಿಲ್ಲ, ಇರಂಗಿದ್ರೆ ಇರು, ಇಲ್ಲ ಸೀದಾ ಕಿತ್ತ ಹಾರ್ಕೊಂಡು ಚಿಣಮ್ಗೇರಿಗೆ ಹಾರ್ನಿ.
आई मम्मा फोन पे मार 10 रुपए ಬೇಕು ನಾಳೆಗೆ ಆಯ್ತು
ತಿಂದು ಬಿಡ್ರಿ ನಿಮ್ಮ ಆಯಿಗೆ. ಇಬ್ರು ಕಲ್ತು ನಿಮ್ಮ ಅಪ್ಪ ಪೂರ ಸುಲ್ದೆ ಬಿಟ್ಟನ. ಈಗ ನೀವು ಒಂದಿಟ್ಟು ಇಬ್ರು ಸುಲ್ದು ಬಿಡ್ರಿ ಅವ್ರಿಗೆ ಪಾಪ.
नहीं, हमारे
ಎಷ್ಟು ಬದಮಾಶರ ನೋಡ್ರಿ ಇವ್ರು. ಏನಂತಾನ್ರಿ, ಒಂದು ಚಪಾತಿ ಉಣ್ತೀನಿ ನೋಡಿ, ನಂಗೋಸ್ಕರ ಒಂದೇ ಮಾಡಂತ. ತಲಿ ಖರಾಬ್, ಔಟ್ ಔಟ್ ಮಾಡಿಬಿಡ್ತಾರ ನೋಡ್ರಿ.
एक के अनेक कर कर लेगी सब्जी।
ಊಟ ಮಾಡೋದು ಸಣ್ಣ.
ಮಿಕ್ಕನೇ ಕಾಣಿಸಲ್ಲ ಅವರು ಯಾವಾಗ ಊಟ ಮಾಡಾಗ.
ಇವ್ನು ಈ ಕಡೆ ಮಾರಿ ಅದ.
ಈಗ ಇವ್ರು ಮೂರು ಮಂದಿ ನೆಟ್ಟಗ ಶಿಸ್ತಾಗ ಊಟ ಮಾಡ್ಲಿಲ್ಲ ಅಲ್ರಿ, ಈಗ ಇವ್ರು ಬಸ್ತಾನಿನೇ ಅದ ನೋಡಿ. ಏಯ್ ಯಾಕ ನೆಟ್ಟ ಕುಂದು ಊಟ ಮಾಡಕ್ ಕೂತಿ ಮತ್ ಜಮ್ ಜಮ್ ಬಡಿತೀನಿ ಏನಿಲ್ಲ. ಬರ್ರಿ ಎಲ್ಲರೂ ಊಟ ಮಾಡೋಣ.
ನೋಡಿ, ಎಲ್ಲ ಆಯಿತು. ಈ ತುಳ ಕಾರ್ಯಕ್ರಮ ಮಾಡೋದ.
ಎಲ್ಲ ನಾನೇ ಮಾಡ್ಕೊಂಡು ಮುಗಿಸ್ಕೋಬೇಕಿಲ್ಲ ಅಂದ್ರೆ ಮತ್ತೆ ಬೆಳಗ್ಗೆ ದಿನ ನಾನೇ ಮಾಡೋದತ್ತದ. ಸೊ ಈಗ ಇಷ್ಟು ಈಗ ಬಡ ಬಡ ಮಾಡ್ಕೊಳಕತ್ತೀನಿ ನೋಡ್ರಿ. ಊಟದ ಎಲ್ಲ ಆಯಿತು. ಈಗ ನಾ ಭಾಂಡೆ ತೊಳಿತಿದ್ದ ತಿಕ್ಲು ಸಂತೋಷ ಅಂದ್ರೆ ಅದಿಷ್ಟೇ ಕಸ ಗುಡಿಸ್ಕೊಂಡು ಏನು ಮಾಡ್ಯಾನ, ಹಾಸಿಗೆ ಹಾಕಿಬಿಟ್ಟಾರ ನೋಡ್ರಿ ಈಗ ಅವರು. ನಾ ಇಷ್ಟಿಗೆ ತೊಳೆದೀನಿ. ಇಷ್ಟು ತೊಳೆದಿ ಮಾಡಿ ಎಲ್ಲ ಎಲ್ಲೆಲ್ಲಿ ಇಡ್ಬೇಕೆಲ್ಲ ಸಾಮಾನುಗಳು ಇಟ್ಟು ನೀಟ್ ಆ್ಯಂಡ್ ಕ್ಲೀನ್ ಮನ್ಕೊಂಬಿಡ. ನೋಡಿ, ಕಿಚನಿಗೆಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ರೀ. ಆಯ್ತು, ಈಗ ನಂದು ಭಾಂಡ್ಯಾನು ತೊಳೆದಾಯ್ತು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ವ್ಲಾಗಿಗೆ ನೋಡ್ರಿ ಈಗ ಎಂಡ್ ಮಾಡಕತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬೇಡ. 4 ದಿನ ಜೀವನ ಅದ. ಎಲ್ಲರ ಮನೆ ಕಷ್ಟ ಅದ, ಹೌದು ಶ್ರೀ? ಕಷ್ಟ ಯಾರ ಮನ್ಯಾಗಿಲ್ಲ. ಆ ಕಷ್ಟಕ್ಕೆ ಹೆದರ್ಸಂತ ಶಕ್ತಿನೂ ನಮ್ಮಲ್ಲಿ ಇರಬೇಕು. ಸೊ ಅದು ಹೇಳ್ಕೊತ ಇವತ್ತು ನಾಳೆ ಎಷ್ಟೊಂದು ಕೇಸ್ ನಡ್ದಾವು ನೋಡ್ರಿ. ನಮ್ಮ ಮೈರೆ ಜುಮ್ ಜುಮ್ ಅಲ್ಲಾಗತ್ತ ನೋಡ್ರಿ, ನಮಗೆ ತಲೆನೇ ಔಟ್ ಆಲತ್ತದ. ನಾ ಸಂತೋಷ ಆಗಂದಿನಿ, ಯಾರೇ ನನ್ನ ಕೈಯಾಗ ಸಿಗ್ಬೇಕು ಅವ್ರು ಸಣ್ಣ ಸಣ್ಣ ಕೂಸುಗಳಿಗೆ ಏನು ರೇಪ್ ಮಾಡ್ತಾರೆ ಅಂದಿನಿ ಶ್ರೀ. ಅವ್ರು ಮರ್ಡರ್ ಮಾಡಿ ನಾ ಜೈಲಿಗೆ ಹೋಲಕ್ಕೆ ರೆಡಿ ಇದ್ದೀನಿ, ಬಟ್ ಅವ್ರು ಮರ್ಡರ್ ಮಾಡಿಬಿಡ್ತೀನಿ ನೋಡಿ. ನನಗೆ ಅಷ್ಟು ನನಗೆ ತಾಪ್ ಬರ್ತದೆ ನೋಡಿ ನನಗೆ. ತೋ ಎಲ್ಲರೂ ಚಂದ ಇರ್ರಿ, ನಕ್ಕೋತಿರಿ ಮನ್ಯಾಗ. ಮಂದಿ ಹೆಣ್ಮಕ್ಳಿಗೂ ನೀವು ಮರ್ಯಾದೆ ಕೊಟ್ರೆ ನಿಮ್ಮ ಮನ್ಯಾಗಿನ ಹೆಣ್ಮಕ್ಳಿಗೆ ಮಂದಿ ಮರ್ಯಾದೆ ಕೊಡ್ತಾರೆ, ಹೌದಿಲ್ಲ? ಅದು ಹೇಳ್ಕೊತ ಈಗ ವಿಡಿಯೋ ಎಂಡ್ ಮಾಡಕತ್ತೀನಿ ನೋಡ್ರಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ. ಇಷ್ಟ ಆಯ್ತಂದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮ್ಲಿ, ನಿಮ್ಮ ಫ್ರೆಂಡ್ಸಿಗೂ ತೋರಿಸ್ರಿ.